ಇವಾಗ ನಮ್ಮ KGF ಕ್ಷೇತ್ರದಿಂದ MP candidate ಆಗಿ ನಮ್ಮ ಗೌತಮ್ ಅವರು ನಿಂತಿದ್ದಾರೆ. ಸೊ ಅದೇ ಥರ ನಮ್ಮ KGF ಕ್ಷೇತ್ರದ ಶಾಸಕರು ರೂಪಾ ಶಶಿಧರ್ ಮೇಡಮ್ ಅವರು ನಮ್ಮ ಜನಗಳಿಗೆ ನಮ್ಮ ಮೊದಲು ಏನು MLA ಎಲೆಕ್ಷನ್ಗೆ ಏನು ಗ್ಯಾರಂಟಿ ಹೇಳಿದರು, ಆ ಗ್ಯಾರಂಟಿಗಳೆಲ್ಲ ನಡ್ಕೊಂಡಿದ್ದೀವಿ. ಮತ್ತು ನೆಕ್ಸ್ಟು ನಾವು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಬಂದರೆ ಇಂಥ ಗ್ಯಾರಂಟಿಗಳು ನಾವು ಕೊಡ್ತೀವಿ ಅಂತ ಹೇಳಿದರೆ, ಅದು ನಮ್ಮ ಪ್ರಜೆಗಳಿಗೆಲ್ಲ ಹೇಳಿ, ನಮ್ಮ ಪ್ರಜೆಗಳಿಗೆ ಹೇಳಿದ್ದೀವಿ. ಅದೇ ಥರ ನಮ್ಮ ಅಲ್ಲಿ ನಮ್ಮ ಹೆಣ್ಮಕ್ಳು ನಮ್ಮ ಮೇಡಮ್ ಹೇಳಿದ್ದು ನಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ಹೆಂಗೋ ನಮ್ಮ ಇವತ್ತು ಈ ಕಾಲದಲ್ಲಿ ನಮಗೂ 2000 ರೂಪಾಯಿ ಬರ್ತಾಯಿದೆ, ಮತ್ತು ಅಕ್ಕಿ ದುಡ್ಡು ಬರ್ತಾಯಿದೆ, ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಬರ್ತಾಯಿದೆ, ಕರೆಂಟ್ ಬಿಲ್ ಫ್ರೀ, ಬಸ್ಸಲ್ಲಿ ಫ್ರೀ, ಇವೆಲ್ಲ ನಮ್ಮ ಮೇಡಮ್ ಹೇಳಿದ್ದು ನಡ್ಕೊಂಡಿದ್ದಾರೆ. ಮತ್ತು ನಮಗೆ ಅವ್ರು ಹೇಳಿದ್ದು ನಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಕ್ಷೇತ್ರದಿಂದ ಸುಮಾರು ಹೆಣ್ಮಕ್ಳಾಗಲಿ ಇನ್ನೊಬ್ಬರು ಎಲ್ಲ ಸೇರಿ ಆ ಅಮ್ಮನಿಗೆ ಒಳ್ಳೆ ಮೆಜಾರಿಟಿಯಲ್ಲಿ ಈ ಕ್ಷೇತ್ರದಲ್ಲಿ ಮೆಜಾರಿಟಿ ತರ್ತೀವಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಆಮೇಲೆ ಇಟ್ಟಿದ್ದೀವಿ. ಅದೇ ಥರ ನಾವು ಈ ಕ್ಷೇತ್ರದಿಂದ
ಗೌತಮ್ ಅವರಿಗೆ
ಗೌತಮ್ ಅವರಿಗೆ ನಾವು ಮೆಜಾರಿಟಿ, ನಮ್ಮ ಕ್ಷೇತ್ರದಿಂದ ಮೆಜಾರಿಟಿ ತಂದುಕೊಡ್ತೀವಿ ಅಂತ ಈ ಮೂಲಕ ನಿಮ್ಮ
ಕರ್ನಾಟಕದಲ್ಲಿ ಮೊದಲನೇ ಹಂತದ ಲೋಕಸಭಾ ಚುನಾವಣೆ ನಡೀತಾ ಇದ್ದು, ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮಾನ್ಯ ಶ್ರೀ ಗೌತಮ್ ಅವರು ಸ್ಪರ್ಧಿಸಿರ್ತಾರೆ. ಅವರು ನಾಮಿನೇಷನ್ ಸಲ್ಲಿಸಾದಾಗಲಿಂದ ನಾವು ಬಂದ್ಬಿಟ್ಟು ನಮ್ಮ ಸರ್ಕಾರದ ಅಭಿವೃದ್ಧಿ, ನಮ್ಮ ಮೇಡಮ್ ಅವರು ಮಾಡಿರುವಂಥ, ರೂಪಕಲಾ ಶ್ರೀಧರ್ ಅವರು ಮಾಡಿರುವಂಥ ಅಭಿವೃದ್ಧಿ, ಇದನ್ನೆಲ್ಲ ಇಟ್ಕೊಂಡು ಪ್ರಚಾರ ಮಾಡಿದ್ದೀವಿ. ಇವತ್ತು ಅದರ ಚುನಾವಣೆ ನಡೀತಾ ಇದೆ. ನಾವು ಬೆನ್ನವಾರ ಗ್ರಾಮದ ಬೂತ್ ನಮ್ಮದು, ಶ್ರೀನಿವಾಸಂದ್ರ ಪಂಚಾಯತಿ, ಬೆನ್ನವಾರ ಗ್ರಾಮ. ಇವಾಗ ಬೆಳಗ್ಗೆಯಿಂದ ಸುಗಮವಾಗಿ ನಡೀತಾ ಇದ್ದು, ನಮ್ಮ ಎಲ್ಲ ಮಹಿಳೆಯರು ಉತ್ಸಾಹದಿಂದ ಅವರು ಕೊಟ್ಟಿರುವಂಥ ಆಶ್ವಾಸನೆಗಳೆಲ್ಲ ನಡ್ಸ್ಕೊಂಡಿರೋದ್ರಿಂದ ಎಲ್ಲ ಉತ್ಸಾಹದಿಂದ ಬಂದು ಮತ ಚಲಾಯಿಸ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಯುವಕರು ಅದೇ ಥರ ಯಾವುದೇ ತಂಟೆ ತಕರಾರಿಲ್ಲದೆ ಇಲ್ಲಿನವರೆಗೂ
ಶಾಂತಿಯುತವಾಗಿ.
ಇಲ್ಲಿನವರೆಗೂ ಸುಗಮವಾಗಿ ಎಲ್ಲ ಮತದಾನ ನಡೆದಿದೆ. ನಮ್ಮ ಬೂತಲ್ಲಿ ನಮಗೆ ತಿಳಿದಿರುವಂತೆ ಇಲ್ಲಿವರೆಗೂ ಮೆಜಾರಿಟಿ ತಂದು ಕೊಡ್ತೀವಿ ಅಂತ ನಂಬಿಕೆ ನಮಗೆ.